ಓಕೆ, ಸೆಟ್ಟಲ್ಲಿ ಯಾರು ಜಾಸ್ತಿ ಕಿತ್ತಾಡೋದು, ಜಗಳ ಮಾಡೋದು?
ನಮ್ಮ ಕಂಟೆಸ್ಟೆಂಟ್ಸ್ ಅಲ್ಲ, ಕಿತ್ತಾಡೋದು ಆ ಥರ ಯಾರು, ಎಲ್ಲ ಮೆಚ್ಯೂರ್ಡ್ ಆಗೇ ಇದ್ರು.
ಹಾಂ.
ಆ ಥರ ಕಿತ್ತಾಡೋದೆಲ್ಲ ಯಾರು ಮಾಡ್ತಿರ್ಲಿಲ್ಲ.
ಭೂಮಿಕಾ ಅವ್ರು ಈ ಸಲದ್ದು biggboss ನೋಡ್ತಾ ಇದ್ದೀರಾ?
ಹೌದು.
ಯಾರು ಫೇವ್ರೆಟ್ ಕಂಟೆಸ್ಟೆಂಟ್?
ರಕ್ಷಿತಾ ನನ್ಗಿಷ್ಟ ಆಗ್ತಾರೆ.
ಓಕೆ, ಯಾಕೆ ಅಂತ?
ಏನೋ ತುಂಬ ಇನ್ನೋಸೆನ್ಸ್ ಇದೆ ಅವರಲ್ಲಿ, ಮುಗ್ಧತೆ ಜಾಸ್ತಿ ಇದೆ. ಅಂದರೆ ಅವ್ರು ಹೆಂಗಿದಾರೆ ಹೊರಗಡೆ ಅದೇ ಥರ ಒಳಗಡೆನೂ ಇದಾರಂತ ಅನ್ಸುತ್ತೆ ನನಗೆ.
ಓಕೆ, ಒಬ್ರು ಫೇವ್ರೆಟ್ ಇರ್ತಾರೆ ಎಲ್ಲ ಶೋ ಅಲ್ಲೂ, ಅಂದ್ರೆ ಎಲ್ಲ ಸೀಸನಲ್ಲೂ ಒಬ್ರು ಇವ್ರು ಯಾಕಪ್ಪ ಹಿಂಗೆ ಈ ಥರ ಆಡ್ತಾರೆ ಅಂತ ಅನ್ಸುತ್ತೆ. ಹಂಗೆ ಅನ್ಸಿದ್ ಯಾವ ಕಂಟೆಸ್ಟೆಂಟ್ ನೋಡಿ?
ಈ ಸತಿ ನಾ ಆ ಥರ ಯಾವುದು ಅನ್ಸಿಲ್ಲ.
ಹಾಂ,
ಎಲ್ಲರೂ ಅವ್ರವ್ರ ಆಟ ಆಡ್ತಾ ಇದ್ದಾರೆ ಅಂತಾನೆ ಅನಿಸ್ತು.
ಓಕೆ,
ಆದರೆ ಎಕ್ಸ್ಟ್ರೀಮಲ್ಲಿ ಯಾರೂ ಏನೂ ಮಾಡಿಲ್ಲ.
ಯಾವ ಸೀಸನ್ ತುಂಬ ಎಕ್ಸ್ಟ್ರೀಮ್ ಆಗಿತ್ತು ಅಂತ?
ನಾನು ಇದೇ ನೋಡ್ತಿರೋದು, ಬೇರೆ season.
Next season Bigg Boss offer ಬಂದರೆ ಹೋಗ್ತೀರಾ?
ಡೆಫಿನೆಟ್ಲಿ ಹೋಗ್ತೀನಿ.
ಹೋಗ್ಬೇಕು. ಹೋದ್ರೆ ಹೆಂಗಿರ್ತಾರೆ ಭೂಮಿಕಾ biggboss ಮನೆಯಲ್ಲಿ?
ಇಲ್ಲಿ ಹೆಂಗಿದ್ದೀನಿ ಅದೇ ಥರ ಇರ್ತೀನಿ ಅಲ್ಲೂ.
ಓಕೆ, ರಿಯಾಲಿಟಿ ಶೋ ಅಂತ ಬಂದಾಗ ಕೆಲವೊಂದ್ಸತಿ ಕ್ರಿಂಜ್, ಇದು ಡ್ರಾಮಾ, ಸುಮ್ಮನೆ ಕಣ್ಣೀರು ಹಾಕ್ತಾರೆ ಅಂತೆಲ್ಲ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಡೆಫಿನೆಟ್ಲಿ ನಾನು ಅದನ್ನ ಕ್ರಿಂಜ್ ಅಥವಾ ಸುಮ್ಮನೆ ಕಣ್ಣೀರು ಹಾಕೋದು ಅಂತ ಹೇಳಲ್ಲ. ಮೇ ಬಿ ಕಂಟೆಂಟ್ ಮುಂಚೆನೆ ಪ್ಲ್ಯಾನ್ ಆಗಿದ್ರು, ಬಟ್ ಅಲ್ಲಿ ಸ್ಟೇಜ್ ಮೇಲೆ ಹೋದಾಗ ಆ ಲೈಕ್ ಅವ್ರ ಮನೇಲಿ ನಡೆದಿರೋ ಅಂಥ ಒಂದಷ್ಟು ಇನ್ಸಿಡೆಂಟ್ಸ್ನ ನೆನೆಸಿದಾಗ ಡೆಫಿನೆಟ್ಲಿ ಅದು ನ್ಯಾಚುರಲ್ ಆಗಿ ಕಣ್ಣೀರಾಗಿರ್ಬೋದು, ಮತ್ತು ಇನ್ನೊಂದು ಅವ್ರ ಲೈಕ್ ಮಾತಾಗಿರ್ಬೋದು, ಅದೆಲ್ಲ ನ್ಯಾಚುರಲ್ ಆಗಿ ಬರುತ್ತೆ ಹೊರತು ಆ ಥರ ಏನು ಪ್ಲ್ಯಾನ್ಡ್ ಆಗಿ ಏನು ಮಾಡೋಕ್ಕಾಗಲ್ಲ. Because ಅಷ್ಟು ನ್ಯಾಚುರಲ್ ಆಗಿ ಪ್ಲ್ಯಾನ್ಡ್ ಆಗಿ ಮಾಡೋಕ್ಕಾಗಲ್ಲ ಅಂತ ನನಗೆ ಅನ್ಸುತ್ತೆ.
ಹಾಂ, ಓಕೆ, ಕೆಲವೊಂದು ಸೀನ್ಗಳು ಇದು ಆಲ್ರೆಡಿ ಸ್ಕ್ರಿಪ್ಟೆಡು ಅಂತೆಲ್ಲ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೆಲವೊಂದೊಂದು ಸ್ವಲ್ಪ ಪ್ಲ್ಯಾನ್ ಆಗಿರುತ್ತೆ, ಬಟ್ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗೋದು ಆನ್ ಸ್ಟೇಜ್ ಮೇಲೆ ಅದು ಆಗೋದು. ಅದೊಂಥರ ಸ್ಟೇಜ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಅದು ಸ್ಟೇಜ್ ಮೇಲೆ ಆಗುತ್ತೆ ಆ್ಯಕ್ಚುಲಿ.
ಓಕೆ, ಸೊ ಇವತ್ತಿಗೆ ನಿಮ್ಮನ್ನು ಪ್ರೀತಿಸುವಂಥ ಜನರಿಗೆಲ್ಲ ಏನು ಹೇಳ್ತೀರಿ? ನಿಮ್ಮನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಇದು ಫಸ್ಟ್ ರಿಯಾಲಿಟಿ ಶೋ ಅಲ್ವಾ? ಫಸ್ಟ್ ರಿಯಾಲಿಟಿ ಶೋ ಎಷ್ಟು ಸ್ಪೆಷಲ್ ನಿಮ್ಗೆ?
ಹೌದು ಹೌದು. ನನ್ನ ಫಸ್ಟ್ ರಿಯಾಲಿಟಿ ಶೋ ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತೀರಾ ಜನರು ಅಂತ. ಆ್ಯಂಡ್ ಇದೇ ಥರ ನೆಕ್ಸ್ಟ್ ನಾನು ಯಾವುದೇ ಪ್ರಾಜೆಕ್ಟ್ ಮಾಡಲಿ ಇನ್ನೂ ಜಾಸ್ತಿ ಜಾಸ್ತಿ ಪ್ರೀತಿ ತೋರಿಸಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
Okay, ಯಾವ ಆಕ್ಟರ್ ಅಥವಾ ಆಕ್ಟ್ರೆಸ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಕನಸಿದೆ, ಅಥವಾ ಯಾರು ನಿಮ್ಮ ಫೇವ್ರೆಟ್ ಆಕ್ಟರ್ ಆಕ್ಟ್ರೆಸ್?
ನನಗೆ ರಾಧಿಕಾ ಪಂಡಿತ್ ಮ್ಯಾಮ್ ಅಂದರೆ ಸಖತ್ ಇಷ್ಟ. ಅವ್ರ ಜೊತೆನೂ ಸ್ಕ್ರೀನ್ ಶೇರ್ ಮಾಡಬೇಕಂತ ಸಖತ್ ಆಸೆ ಇದೆ. ಆ್ಯಂಡ್ ಡೆಫಿನೆಟ್ಲಿ ಹೀರೋಸಲ್ಲಿ ಎಲ್ಲರೂ ಇಷ್ಟ ಆಗ್ತಾರೆ. ಅದರಲ್ಲಿ ನನಗೆ the favourite ಅಂದರೆ ಶಿವರಾಜ್ ಕುಮಾರ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು. ಅವ್ರ ಹತ್ರ ಒಂದಷ್ಟು ಇನ್ಪುಟ್ಸು ಅಂದರೆ ಅವ್ರ ರಾಜ್ಕುಮಾರ್ ಸರ್ ಬಗ್ಗೆ ಆಗಿರ್ಬೋದು, ಅದೆಲ್ಲ ಒಂದು ಸ್ವಲ್ಪ ಶೇರ್ ಮಾಡ್ಬೋದು. ಅವ್ರ ಜೊತೆ ವರ್ಕ್ ಮಾಡ್ಬೇಕನ್ನೋದು ಸಖತ್ ಆಸೆ ಇದೆ, ನೋಡೋಣ.
ಹಾಂ, ಹೀರೋಯಿನ್ಲಿ?
ಅದೇ ರಾಧಿಕಾ ಪಂಡಿತ್ ಮ್ಯಾಮ್ ಜೊತೆ.
ಓಕೆ, ಸೊ ಕ್ರಶ್ ಅಂತ ಇಷ್ಟ ಆಗಿರೋದು ಯಾರು? ತುಂಬ ಸ್ವೀಟ್ ಅನ್ಸೋದು ನಿಮ್ಗೆ ಯಾರು ಅಂತ ಪ್ರೆಸೆಂಟ್ ಇರೋ ಆಕ್ಟರ್ಸಲ್ಲಿ?
ಕ್ರಶ್ ಅಂತ ಯಾರು, ಎಲ್ಲರೂ ಇಷ್ಟ ಆಗ್ತಾರೆ. ಆ ಥರ ಕ್ರಶ್ ಅಂತ ರೀಸೆಂಟಾಗಿ ಗರ್ಲ್ ಫ್ರೆಂಡ್ ಮೂವಿ ನೋಡಿದೆ, ಅದರಲ್ಲಿ ದೀಕ್ಷಿತ್ ಶೆಟ್ಟಿ ಸರ್ ಆ್ಯಕ್ಟಿಂಗ್ ಸಖತ್ ಇಷ್ಟ ಆಯಿತು.
ಹಾ, ದೀಕ್ಷಿತ್. ಹಾ.
ಸೊ ಕ್ರಶ್ ಅಂತ ಹೇಳಲ್ಲ, ಒಂದು ತುಂಬ ಒಳ್ಳೆ ಆ್ಯಕ್ಟರ್ ಅಂತ ತುಂಬ ಇಷ್ಟ ಆಯಿತು ನನಗೆ.